ಸಪ್ತಮ ಸ್ಥಾನದಲ್ಲಿ ಗುರು ಸಂಚಾರ ಮಾಡೋಷ್ಟು ದಿನನೂ ತುಂಬ ಚೆನ್ನಾಗಿರ್ತಾರೆ. ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವನ್ನು ಕಾಣ್ತೀರಾ. ಯಾಕಂದ್ರೆ ರಾಶ್ಯಾಧಿಪತಿ ತನ್ನನ್ನ ತಾ ಕ್ಷೇತ್ರವನ್ನ ಬಿಟ್ಕೊಡೋದಿಲ್ಲ. ಯಾವ ರೀತಿ ವ್ಯತ್ಯಾಸ ಅಂದ್ರೆ ಸಂಪೂರ್ಣ ಶೋಫಲಗಳನ್ನ ಕಾಣ್ತಾರೆ. ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ. ಸಮಸ್ತ eesanje news ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಧನುಸು ರಾಶಿ, ಧನುಸು ರಾಶಿಯಲ್ಲಿ ಜನನವಾಗಿರೋರಿಗೆ ಈ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿ ಇರುತ್ತೆ ಅನ್ನೋದು ನೋಡೋಣ. ಮೊಟ್ಟ ಮೊದಲನೇದಾಗಿ ಮೂಲ, ಪೂರ್ವಾಷಾಢ ಹಾಗೂ ಉತ್ತರಾಷಾಢ ನಕ್ಷತ್ರಗಳು ಈ ರಾಶಿಯಲ್ಲಿ ಇರುವಂಥದ್ದು. ಮಂಡ ಮೂಲ ನಕ್ಷತ್ರ ಅಂತ ಹೇಳ್ತೀವಿ. ಆ ರಾಶಿಯಲ್ಲಿ ವಿಶೇಷವಾದಂತಹ ಅಲ್ಲಿ ಜನನವಾಗಿರುವಂಥ ಮೂಲ ನಕ್ಷತ್ರ ಜನನವಾಗಿರೋ ಅದ್ಭುತವಾದಂತಹ ಜ್ಞಾನಿಗಳಾಗಿರ್ತಾರೆ. ಸಾಕಷ್ಟು ಜನರ ಭೇಟಿಯನ್ನು ಮಾಡುವಂಥದ್ದು. ಅವರು ಕಮ್ಮಿ ಓದಿದ್ರು ಸಹ ನಾಲೆಡ್ಜ್ ಮಾತ್ರ ತುಂಬ ಅದ್ಭುತವಾದಂತಹ ನಾಲೆಡ್ಜ್ ಇರ್ತದೆ. ಅವರಲ್ಲಿ ಒಂದು ಜ್ಞಾನದ ಶಕ್ತಿ ಹೆಚ್ಚಾಗಿರ್ತದೆ. ದೊಡ್ಡ ದೊಡ್ಡದವರ ಒಂದು ಜಾತಕ ಪರಿಶೀಲನೆ ಮಾಡಿದಾಗ ನಾವು ಖಂಡಿತವಾಗ್ಲೂ ಅವ್ರದ್ದೆಲ್ಲರದು ಈ ಧನುಸ್ಸು ರಾಶಿ, ಅದರಲ್ಲೂ ಮೂಲ ನಕ್ಷತ್ರವೇ ಆಗಿರ್ತದೆ. ಸಾಕ್ಷಾತ್ ಸರಸ್ವತಿ ನಕ್ಷತ್ರವೂ ಸಹ ಮೂಲ ನಕ್ಷತ್ರವೇ ಆಗಿದೆ. ಈ ರೀತಿ ಇದ್ದಾಗ ಈ ಒಂದು ಧನುಸು ರಾಶಿಯ ಒಂದು ಗುಣಧರ್ಮ ಹೇಗಿರುತ್ತೆ ಅಂದರೆ ನೇರವಾಗಿ ಮಾತಾಡ್ತಾರೆ. ಯಾವ ಒಂದು ಆ ಆ ಕಡೆ ಈ ಕಡೆ ಮಾತಾಡೋವಂಥದ್ದಾಗಿರ್ಬೋದು, ಸುಮ್ಮನೆ ಬ್ಯಾಲೆನ್ಸ್ ಮಾಡೋಣ ಅನ್ನೋದೇನಿಲ್ಲ. ನೇರವಾಗಿ ಏನಿರ್ತದೋ ಪರಿಸ್ಥಿತಿ ಹಿಂಗಿದೆ ಅಷ್ಟೇ, ಆ ಪರಿಸ್ಥಿತಿಗೋಸ್ಕರ ನಾವು ಅನುಗುಣವಾಗಿ ಜೀವನವನ್ನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಇರ್ತಾರೆ. ಇನ್ನು ಎರಡನೇದು ಬಂದು ಇವ್ರಿಗೆ ಉಲ್ಟಾ ಪಲ್ಟಾ ಮಾತಾಡೋದು ಅಂದರೆ ಸ್ವಲ್ಪ ಇಷ್ಟ ಆಗಲ್ಲ. ಬಟ್ ಕೆಲವೊಂದು ಬಾರಿ ಇವರು ಸೇವ್ ಆಗೋಕ್ಕೋಸ್ಕರ ಆ ಸುಳ್ಳು ಹೇಳೋದು ಸಹ ಆ ಸುಳ್ಳಿನಲ್ಲಿ ನಿಜದ ಒಂದು ಅಂಶವನ್ನು ತಿಳಿಸ್ಕೊಡ್ತಾರೆ. ಅದು ಒಂದು ಧನುಸು ರಾಶಿಯ ಒಂದು ವಿಶೇಷ ಗುಣಧರ್ಮ ಆಗಿರ್ತದೆ. ಇನ್ನು ಸ್ವಲ್ಪ ಮಟ್ಟಿಗೆ ಈ ವರ್ಷ ಯಾವ ರೀತಿ ಫಲ ಇರ್ತದೆ ಅನ್ನೋದು ನೋಡೋದಾದ್ರೆ ನೋಡಿ, ಸಪ್ತಮ ಸ್ಥಾನದಲ್ಲಿ ಗುರು ಸಂಚಾರ ಮಾಡೋಷ್ಟು ದಿನನೂ ತುಂಬ ಚೆನ್ನಾಗಿರ್ತಾರೆ. ಅವರ ರಾಶಿಯ ಅಧಿಪತಿನೂ ಗುರು ಆಗಿರ್ತಾರೆ. ಹಣಕಾಸಿನ ವಿಚಾರ ಇರ್ಬೋದು, ಮಾನಸಿಕ ವಿಚಾರದಲ್ಲಿರ್ಬೋದು, ಪತಿಪತ್ನಿಯ ಸಾಮರಸ್ಯದ ಜೀವನದ ವಿಚಾರ ಇರ್ಬೋದು, ಮಕ್ಕಳ ವಿಚಾರದಲ್ಲೂ ಸಂಪೂರ್ಣ ಶೋಫಲಗಳನ್ನ ಕಾಣ್ತಾರೆ. ಆದರೆ ಅಷ್ಟಮಕ್ಕೆ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವನ್ನು ಕಾಣ್ತೀರಾ. ತುಂಬ ಹೆಚ್ಚಲ್ಲದೆ ಹೋದ್ರೆ, ಯಾಕಂದ್ರೆ ರಾಶ್ಯಾಧಿಪತಿ ತನ್ನನ್ನ ತಾ ಕ್ಷೇತ್ರವನ್ನ ಬಿಟ್ಕೊಡೋದಿಲ್ಲ. ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವನ್ನು ಕಾಣ್ತಾರೆ. ಯಾವ ರೀತಿ ವ್ಯತ್ಯಾಸ ಅಂದ್ರೆ ಆರೋಗ್ಯದಲ್ಲಿ ಕಾಲಿಗೆ ಸಂಬಂಧಪಟ್ಟಿರೋದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣುವಂಥ ಸಾಧ್ಯತೆ ಇರ್ತದೆ. ಇನ್ನು ಮಿಕ್ಕೆಲ್ಲ ವಿಚಾರಗಳಲ್ಲೂ ಸಂಪೂರ್ಣ ಮಕ್ಕಳ ಓದಿನ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ. ಮದುವೆ ವಿಚಾರದಲ್ಲೂ ಸಹ ಸಂಪೂರ್ಣ ಶುಭಫಲಗಳನ್ನು ನೀವು ಕಾಣ್ಬೋದು. ವೃತ್ತಿಯಲ್ಲಿ, ಸೇವಾ ವೃತ್ತಿಯಲ್ಲೂ ಸಹ ಸಂಪೂರ್ಣ ಶುಭಫಲ. ಅದರೊಟ್ಟಿಗೆ ಯಾವುದೋ ನಿಮ್ಗೆ ಕೊಡೋರು ಯಾರೋ ಒಂದು ಹಣ ಒಂದು ವಿಚಾರ ಕೊಡಲಿಕ್ಕಿತ್ತು, ಅದು ಸಹ ನಿಮ್ಮ ಕೈ ಸೇರುವಂಥ ಸಾಧ್ಯತೆಗಳು ಸಹ ಈ ವರ್ಷ ಇದೆ. ಪರಿಹಾರ ರೂಪಕವಾಗಿ ಗುರುಗಳ ಒಂದು ಸ್ಮರಣೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಏನು ಅಂದ್ಕೊಂಡಿರ್ತಾರೋ ಅದೆಲ್ಲ ಅನುಕೂಲವಾಗಲಿ ಅಂತ ನಾನು ಆಶಿಸ್ತೇನೆ.